1, 2, 3, 4.
ನಮಸ್ಕಾರ ವೀಕ್ಷಕರೇ, ಕನ್ನಡ ಜಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಗುರುಪ್ರಸಾದ್ ಆರೋಗ್ಯ. ಇವತ್ತು ಹೆಚ್ಚಿನವರಿಗೆ ನಮಗೆ ಸ್ವಂತ ಮನೆ ಆಗಬೇಕು ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ಒದಾಡ್ತಾ ಇರ್ತಾರೆ. ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳುವಂಥದ್ದು. ಯಾಕಂತ ಹೇಳಿದರೆ, ಎಲ್ಲರೂ ಏನಂತ ಹೇಳಿದರೆ, ಈಗ ಒಂದು ಉದ್ಯೋಗ ಸಿಕ್ಕಿದ ಕೂಡಲೇ ವೆರಿ ನೆಕ್ಸ್ಟ್ ಅವರದ್ದೊಂದು ಆಲೋಚನೆ ಅಂತ ಹೇಳಿದರೆ ನಾವು ಸ್ವಂತ ಮನೆಯನ್ನು ಮಾಡಬೇಕು ಅಂತ ಹೇಳುವಂಥದ್ದು. ಈ ಸ್ವಂತ ಮನೆ ಮಾಡುವಾಗ ಏನು ಅವರೇನು ಫಂಡ್ ಅಕ್ಯುಮುಲೇಟ್ ಮಾಡಿರ್ತಾರಾ? ಇಲ್ಲ. ಏನು ಮಾಡ್ತಾರೆ, ಬೇಸ್ಡ್ ಆನ್ their salary ಅವ್ರು ಪ್ಲ್ಯಾನ್ ಮಾಡ್ತಾರೆ. ನಾನೀಗ ಇಷ್ಟು ನನಗೆ ಸ್ಯಾಲ್ರಿ ಇದೆ, ಯಾವ ಬ್ಯಾಂಕಿನವರು ಎಷ್ಟು ಲೋನ್ ಕೊಡ್ತಾರೆ ಅಂತ ಹೇಳೋದು. ಆವಾಗ ಬ್ಯಾಂಕಿಗೆ ನೀವು ಹೋದಾಗ ಏನು ಮಾಡ್ತಾರೆ, ಲಾಂಗ್ ಟರ್ಮ್ ಒಂದು ಇದು ಬೇಕೇ ಅಲ್ವಾ. ಈಗಿನ ಒಂದು ವಾತಾವರಣದಲ್ಲಿ ಸಣ್ಣ ಅಮೌಂಟಿಗೆ ಯಾವುದೇ ಒಂದು ಸುಸಜ್ಜಿತ ಮನೆ ಆಗಲಿಕ್ಕೆ ಚಾನ್ಸಸ್ಸೇ ಇಲ್ಲ. ಅಂದರೆ ಅದರೊಂದಿಗೆ ಏನಾಗ್ತದೆ ಅಂತ ಹೇಳಿದರೆ, ಸ್ಟೇಟಸ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಇಂಟೀರಿಯರ್ಸ್ ಅದರದ್ದು ಪಾಯಿಂಟ್ನಲ್ಲಿಯೂ ಕೂಡ ಒಂದು ಮನೆ ಕಟ್ಟುವಂಥ ಕಾಸ್ಟ್ ಅಂತ ಹೇಳುವಂಥದ್ದು ಜಾಸ್ತಿ ಆಗ್ತಾಯಿದೆ. ಆವಾಗ ಬ್ಯಾಂಕಿನವರು ಲಾಂಗ್ ರೇಷಿಯೋದಲ್ಲಿ ನಿಮಗೆ ಲೋನ್ ಪ್ರೊವೈಡ್ ಮಾಡ್ತಾರೆ. ಅಂದರೆ ಒಬ್ಬ ವ್ಯಕ್ತಿ ಒಂದು 20ರಿಂದ 25 ವರ್ಷ ಜಾಬ್ನಲ್ಲಿ ಇದ್ದಾನೆ ಅಂತ ಆದರೆ ಅವನ ಜೀವಿತಾವಧಿಯವರೆಗೂ ಕೂಡ ಅವನಿಗೆ ಲೋನ್ ಇರ್ತದೆ ಅಂತ ಲೆಕ್ಕ. ಅಂತ ಹೇಳಿದರೆ ಅವ ಈ ಬ್ಯಾಂಕಿನವರನ್ನು ಅಥವಾ ಯಾವುದೇ ಫಿನಾನ್ಸ್ ಕಂಪನಿಯನ್ನು ಅವನ ಜೀವಿತಾವಧಿಯಲ್ಲಿ ಅವರನ್ನು ಸಾಕ್ತಾ ಇರ್ತಾನೆ ಅಂತ ಹೇಳುವಂಥದ್ದು. ಅಂದರೆ ನಿಮ್ಮ ಕುಟುಂಬವನ್ನು ಸಾಕುವ ಒಟ್ಟಿಗೆ ಆ ಒಂದು ಕುಟುಂಬವನ್ನು ಸಾಕ್ತೀರಿ ಅಂತ ಹೇಳುವಂಥದ್ದು. ಆವಾಗ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿದರೆ, ನೀವು ಒಂದು 30 ಲಕ್ಷದ ಮನೆಯನ್ನು ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಅದು ಎಂಡಪ್ ಆಗುವಾಗ ಸರಿಸುಮಾರು 65 ಲಕ್ಷ ಆಗಿರ್ತದೆ. ಆ 65 ಲಕ್ಷ ಅಂತ ಹೇಳೋದು ಇಲ್ಲಿ ನಿಮ್ಮದು ಅಸೆಟ್ನ ವ್ಯಾಲ್ಯೂ 30 ಲ್ಯಾಕ್ಸ್. ನೀವು ಪ್ರೆಸೆಂಟ್ ಯಾವಾಗ ಮನೆ ಒಕ್ಕಲು ಮಾಡುವಾಗ ಅದರದ್ದು ಅಸೆಟ್ ವ್ಯಾಲ್ಯೂ 30 ಲ್ಯಾಕ್ಸ್ ಇರ್ತದೆ. ಅದು ಎಂಡಪ್ ಆಗುವಾಗ, ಲೋನ್ ಎಂಡಪ್ ಆಗುವಾಗ 65 ಲಕ್ಷ ಸರಿ ಸುಮಾರು ಹೇಳಿ, ಎಕ್ಸಾಕ್ಟ್ ಅಲ್ಲ, ಆಗಿರ್ತದೆ. ಆವಾಗ ಇದು ಎಷ್ಟರ ಮಟ್ಟಿಗೆ ಸರಿ? ಆಗ ಎಂಡಪ್ ಆಗುವಾಗ, ನಿಮ್ಮ ಲೋನ್ ಎಂಡಪ್ ಆಗುವಾಗ ನಿಮ್ಮ ಮನೆಯ ಅಥವಾ ನಿಮ್ಮ ಅಸೆಟ್ ಅಂತ ಹೇಳುವಂಥದ್ದು ಆ ಮೌಲ್ಯವನ್ನು ತೂಗ್ತದಾ ಅಂತ ಹೇಳುವಂಥದ್ದನ್ನು ಯಾರೂ ಗಮನಿಸುವುದಿಲ್ಲ. ಇಲ್ಲಿ ಹೆಚ್ಚಾಗಿ ಏನಂತ ಹೇಳಿದರೆ, ನಾವೊಂದು ಲೋನ್ ಮಾಡಿ ಮನೆ ಮಾಡಿದರೆ ಆವಾಗ ನಾವು ಸೊಸೈಟಿಯಲ್ಲಿ ಒಂದು ಸ್ಟೇಬಲ್ ಅಂತ ಅನಿಸ್ತದಂತ. ಆದರೆ ಬಿಗಿನಿಂಗ್ 1 ವರ್ಷ 2 ವರ್ಷ ಮ್ಯಾನೇಜೇಬಲ್. ಆ ನಂತರದಲ್ಲಿರುವುದೇನಂತ ಹೇಳಿದರೆ ರಿಯಲ್ ಸ್ಟೋರಿ. ಯಾರೂ ಕೂಡ ಅದನ್ನು ಗಮನಿಸುವುದಿಲ್ಲ. ಯಾಕಂತ ಹೇಳಿದರೆ ಡೇ ಬೈ ಡೇ ನಮ್ಮ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತಾ ಇರ್ತದೆ, ನಮ್ಮ ರಿಕ್ವೈರ್ಮೆಂಟ್ಸ್ ಜಾಸ್ತಿ ಆಗ್ತಾ ಇರ್ತದೆ. ಆದರೆ ಅದನ್ನು ಯಾರೂ ಕೂಡ ಕ್ಯಾಲ್ಕುಲೇಷನ್ ಮಾಡುವುದಿಲ್ಲ.
ಆ್ಯಸ್ ಎ ಫಿನಾನ್ಸ್ ಅಡ್ವೈಸರ್ ಆಗಿ ನಾನು ಹೇಳ್ತಾ ಇದ್ದೇನೆ ಏನಂತ ಹೇಳಿದರೆ, ಈ ಒಂದು ಪಾಯಿಂಟನ್ನು ನೀವು ಗಮನಿಸಲೇಬೇಕು ಅಂತ ಹೇಳುವಂಥದ್ದು. ಯಾಕಂದರೆ ಯಾರನ್ನೇ ವಿಚಾರಿಸಿ ಅಲ್ಲಿ ಕೊನೆಗೆ ಅವರಿಗೆ ಏನಂತ ಹೇಳಿದರೆ ನಿರಾಸೆ ಇರ್ತದೆ, ಸ್ಯಾಟಿಸ್ಫ್ಯಾಕ್ಷನ್ ಇರುವುದಿಲ್ಲ. ನಾವು ಜೀವನ ಪೂರ್ತಿ ಈ ಲೋನ್ ಕಟ್ಟುವುದಕ್ಕೆ ದುಡಿತಾ ಇದ್ದೇವೆ ಅಂತ ಹೇಳುವಂಥ ಭಾವನೆ ಅವರಲ್ಲಿ ಇರ್ತದೆ. ಆದರೆ ಅದನ್ನು ಯಾರು ಕೂಡ ಗಮನಿಸುವುದಿಲ್ಲ, ಅವರಿಗೆ ಯಾರು ಕೂಡ ಸಪೋರ್ಟಿವ್ ಆಗಿ ನಿಲ್ಲುವುದಿಲ್ಲ. ಇನ್ನೊಂದು ಏನಂತ ಹೇಳಿದರೆ, ನಮ್ಮ ಜಾಬ್ ಮಿಡ್ಲಲ್ಲಿ ಎಲ್ಲಿಯಾದರೂ ಕೈ ಕೊಟ್ಟರೆ ಏನು ಅಂತ ಹೇಳುವಂಥ ಅಭದ್ರತೆ ಅವರ ಮೈಂಡ್ನಲ್ಲಿ ತಿರುಗುತ್ತಾ ಇರ್ತದೆ. ಆವಾಗ ಏನಾಗ್ತದೆ, ನಿಮ್ಮದು ಇನ್ನರ್ ಒಂದು ಕೆಪಾಸಿಟಿ ಇದೆ, ಬಾಡಿಯ ಎಫಿಷಿಯನ್ಸಿ ಏನಿದೆ ಅದು ಡೌನ್ ಆಗ್ತದೆ. ಇದು ಡೌನ್ ಆಗೋದ್ರಿಂದ ಆರೋಗ್ಯ ಸಂಬಂಧಿತ ತೊಂದರೆಗಳು ಬರುವಂಥ ಚಾನ್ಸಸ್ಗಳು ಜಾಸ್ತಿ ಇರ್ತದೆ. ಆದರೆ ಇಲ್ಲಿ ಯಾವುದೇ ಈ ಸಂಗತಿಗಳನ್ನು ಯಾರೂ ಕೂಡ ಗಮನಿಸುವುದಿಲ್ಲ. ಆ ಹೊತ್ತಿನ ಒಂದು ಸ್ಪಿರಿಟ್ ಇರ್ಬೋದು, ಜೋಶ್ ಇರ್ಬೋದು, ಅದು ನಾವು ಮಾಡಿದಂಥ ಸಾಧನೆ ಅಂತ ತಿಳ್ಕೊಂಡು ಈ ರೀತಿ ಕೈ ಹಾಕ್ತಾರೆ. ಆದರೆ ನನ್ನ ಅಡ್ವೈಸ್ ಏನಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ಲೋನ್ ಮಾಡಿ ನೀವು ಮನೆ ಕಟ್ಟುವಂಥ ಒಂದು ಪ್ಲ್ಯಾನ್ ಮಾಡಲಿಕ್ಕೆ ಹೋಗಬೇಡಿ. ಸಪೋಸ್ ನೀವು ಲೋನ್ ಮಾಡಿಯೇ ಮನೆ ಕಟ್ತೀರಂತ ಹೇಳಿದರೆ, ಆ್ಯಸ್ ಅರ್ಲಿ ಆ್ಯಸ್ ಪಾಸಿಬಲ್ ಅಂತ ಹೇಳಿದರೆ ವಿದಿನ್ 5 ಇಯರ್ಸ್ನ ಒಳಗೆ ನೀವು ಆ ಸಾಲವನ್ನು ಕಟ್ಟಲಿಕ್ಕೆ ನಿಮ್ಮ ಹತ್ರ ಸಾಧ್ಯತೆ ಇದ್ದರೆ ಮಾತ್ರ ನೀವು ಒಂದು ಮನೆ, ಸ್ವಂತ ಮನೆ ಮಾಡುವಂಥ ಒಂದು ಪ್ಲ್ಯಾನ್ ಮಾಡಿ. ಅದರ್ವೈಸ್ ಏನು ಮಾಡಿ ಅಂತ ಹೇಳಿದರೆ, ನೀವೊಂದು 5 ವರ್ಷ ನೀವು ಏನು ಲೋನ್ ಕಟ್ತೀರಿ ಅದನ್ನು ಇನ್ವೆಸ್ಟ್ಮೆಂಟಿಗೆ ಕನ್ವರ್ಟ್ ಮಾಡಿ. ಇನ್ವೆಸ್ಟ್ಮೆಂಟಿಗೆ ಕನ್ವರ್ಟ್ ಅಂತ ಹೇಳಿದರೆ, ಯಾವುದೇ ಒಳ್ಳೆಯ ಶೇರ್ಸ್ ಇರ್ತದೆ, ಸ್ಟ್ಯಾಂಡರ್ಡ್ ಕಂಪನಿಯ ಶೇರ್ಸ್ಗಳಿರ್ತದೆ. ಅದು ಈ ಹಿಂದಿನ ಸಂಚಿಕೆಯಲ್ಲಿ ನಾನು ಅದರ ಬಗ್ಗೆ ತಿಳಿಸಿದ್ದೇನೆ, ಯಾವ ರೀತಿ ನಾವು ಅದನ್ನು ಗೇಜ್ ಮಾಡಬೇಕು ಅಂತ ಹೇಳುವಂಥದ್ದು. ಮಾರ್ಕೆಟ್ನಲ್ಲಿ ಒಳ್ಳೆ ಓಡುವಂಥ ಶೇರ್ಸ್ನಲ್ಲಿ ಇಲ್ಲ, ನಿಮ್ಗೆ ಅದರ ಬಗ್ಗೆ ಯಾವುದೇ ನಾಲೆಜ್ ಇಲ್ಲ ಅಂತ ಹೇಳಿದರೆ ಮ್ಯೂಚುವಲ್ ಫಂಡ್ನಲ್ಲಿ ಒಂದು 5 ವರ್ಷ ಫಂಡಿಂಗ್ ಮಾಡಿ, ಆ ಫಂಡಿಂಗಿಂದ ಬಂದಂಥ ರೇಷಿಯೋ ಏನಿದೆ ಅದನ್ನು ಒಬ್ಸರ್ವ್ ಮಾಡಿ, ಅದರ ಬೇಸ್ನಲ್ಲಿ ಆ ನಂತರದಲ್ಲಿ ನೀವೇನು ಮಾಡಿ ಅಂತ ಹೇಳಿದರೆ ಮನೆ ತೆಗೆದುಕೊಳ್ಳುವುದಿರ್ಬೋದು ಅಥವಾ ನೀವು ಸ್ವಂತ ಮನೆಗೆ ಒಂದು ಪ್ಲ್ಯಾನ್ ಮಾಡೋದಿರ್ಬೋದು, ಅದು ಎಲ್ಲದಕ್ಕೂ ಅದು ಬುನಾದಿ ಆಗ್ತದೆ, ಒಂದು ಪ್ಲ್ಯಾಟ್ಫಾರ್ಮ್ ಆಗ್ತದೆ. ಇದನ್ನು ಮಾಡಿ ಮುಂದೆ ಹೋಗಿ, ಅದರ ಬದಲು ಡೈರೆಕ್ಟಾಗಿ ನಿಮಗೆ ಜಾಬ್ ಸಿಕ್ಕಿದ ಕೂಡಲೇ ಒಂದು ಹೋಮ್ ಲೋನ್ ಅಂತ ಹೇಳುವಂಥ ಇದಕ್ಕೆ ಯಾವುದೇ ಕಾರಣಕ್ಕೂ ಸಿಕ್ಕಿ ಹಾಕಿಕೊಳ್ಳಬೇಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.